Hi friends, welcome to Star Beauty World YouTube channel. ನಾನಿವತ್ತು ಒಂದು ಕುಕ್ಕಿಂಗ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಅದ್ರ ಟೇಸ್ಟ್ ಎಲ್ಲ ಹೇಗಿತ್ತು ಮತ್ತು ಯಾವ ಥರ ಅದನ್ನು ಪ್ರಿಪೇರ್ ಮಾಡೋದು, ಅದಕ್ಕೆ ಯಾವ್ಯಾವ ಐಟಮ್ಸ್ಗಳು ಬೇಕು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಕೂಡ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ವೆಜಿಟೇರಿಯನ್ಸ್ಗಂತೂ ಸಖತ್ ಇಷ್ಟ ಆಗುತ್ತೆ. ಯಾವುದೇ ರೆಸಿಪಿ ಅಂತ ನೋಡೋಣ ಬನ್ನಿ. ನಮ್ಮನೆ ಅಡುಗೆ ಇನ್ಚಾರ್ಜ್ ಎಲ್ಲ ನಮ್ಮ ಅಮ್ಮನೇ ನೋಡ್ಕೊಳ್ಳೋದು. ನಾನು ತುಂಬ ದಿನ ಆದಮೇಲೆ ಅಡುಗೆ ಮನೆಗೆ ಬಂದಿದ್ದೀನಿ. ಯಾವ್ಯಾವ ಐಟಮ್ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ಲ, ಆದ್ರೂ ಎಲ್ಲ ಹುಡುಕಿ ಹುಡುಕಿ ಒಂದು ಕುಕ್ಕಿಂಗ್ ವ್ಲಾಗ್ ಮಾಡೋಣ ಅಂತ ಬಂದೆ. ಬನ್ನಿ ನೋಡೋಣ ಏನು ಮಾಡ್ತೀನಿ ಅಂತ.
ಅಂದರೆ ಒಂದು ಎಳೆಯದಾದ ಹಲಸಿನಕಾಯಿನ ತಗೊಂಡು ನೀಟಾಗಿ ಅದ್ರ ಸಿಪ್ಪೆ ತೆಗೆದು, ಅದ್ರ ಒಳಗಡೆ ಇರೋ ಅಂಟೆಲ್ಲ ತೆಗೆದು ಈ ಥರ ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೇಕು. ಅದನ್ನು ಬಿಸಿ ನೀರು, ಸ್ವಲ್ಪ ಉಪ್ಪು ಹಾಗೂ ಅರಿಶಿನ ಹಾಕಿ ಬೇಯಿಸ್ಕೊಂಡು ಒಂದು ಬೌಲ್ ತಗೊಂಡು ಅದಕ್ಕೆ ಏನೇನು ಮಿಶ್ರಣ ಬೇಕು ರೆಡಿ ಮಾಡ್ಕೊಳ್ಳೋಣ. ಧನಿಯಾ ಪೌಡರು, ಗರಂ ಮಸಾಲ ಅರ್ಧ ಟೀ ಸ್ಪೂನು, 2 ಟೀ ಸ್ಪೂನು ಅಚ್ಕಾರದ ಪುಡಿ, ಮತ್ತು ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗೋ ಅಷ್ಟು ಜಿಂಗರ್ ಗಾರ್ಲಿಕ್ ಪೇಸ್ಟು, ಮತ್ತು 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು. ನೀವೇನಾದರೂ ಮೊಟ್ಟೆ ತಿಂತೀರಾ, ನಾನ್ ವೆಜಿಟೇರಿಯನ್ ಆಗಿದ್ದೀರಾ ಅಂತ ಅಂದರೆ ನೀವು ಮೊಟ್ಟೆದು ವೈಟ್ ಭಾಗನ ಉಪಯೋಗಿಸ್ಕೋಬೋದು. ನಮ್ಮ ಮನೇಲಿ ಅದನ್ನು ಯೂಸ್ ಮಾಡಲ್ಲ, ಅದಕ್ಕೆ ನಾನು ಅದ್ರ ಬದಲಿಗೆ ಕಡಲೆ ಹಿಟ್ಟು ಬಳಸ್ತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀವು ಇದನ್ನು ಕಲಿಸ್ಕೊಳ್ಳೋಕ್ಕೆ ಹಲಸಿನಕಾಯಿ ಬೇಯಿಸಿರೋ ನೀರನ್ನೇ ಯೂಸ್ ಮಾಡ್ಕೊಳ್ಳಿ. ಕರಿಬೇವನ್ನ ತಗೊಂಡು ಈ ಥರ ಕ್ರಷ್ ಮಾಡಿಕೊಂಡು ಹಾಕಿ, ಮತ್ತು ಸ್ವಲ್ಪ ಕಸೂರಿ ಮೇಥಿ ಅದನ್ನು ಈ ಥರ ಕ್ರಷ್ ಮಾಡಿಕೊಂಡು ಆ ಮಿಶ್ರಣಕ್ಕೆ ಹಾಕಿ, ಹಲಸಿನಕಾಯಿ ಬೇಯಿಸಿರೋ ನೀರನ್ನ ಹಾಕಿ ಈ ಮಿಶ್ರಣನ ಫಸ್ಟು ಡ್ರೈ ಆಗಿನೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ನೀರನ್ನ ಹಾಕಿ ಈ ಥರ ಕಲಿಸ್ಕೊಳ್ಳಿ. ನಿಮಗೆ ಹಿಟ್ಟಲ್ಲಿ ಒಂದು ಕೂಡ ಗಂಟಿಲ್ಲದೆ ಇರೋ ಥರ ನೀಟಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ತುಂಬ ಈ ಒಂದು ಮಿಕ್ಸರು ಡ್ರೈಯಾಗಿ ಕಲಿಸ್ಕೊಂಡ್ರೂ ಹಲಸಿನಕಾಯಿ ಜೊತೆ ಹೊಂದ್ಕೊಳ್ಳಲ್ಲ, ಮತ್ತು ತುಂಬ ತೆಳುವಾಗಿ ಕಲಿಸ್ಕೊಂಡ್ರೂ ಹೊಂದ್ಕೊಳ್ಳಲ್ಲ. ನೀವು ಹದ ನೋಡ್ಕೊಂಡು ಕಲಿಸ್ಕೋಬೇಕು. ಎ, ಡಿ ಮತ್ತು ಇ ಇರ್ತಕ್ಕಂಥ ಸನ್ಫ್ಲವರ್ ಸನ್ಪ್ಯೂರ್ ಆಯಿಲ್ನ ನಮ್ಮನೇಲಿ ಯೂಸ್ ಮಾಡೋದು. ನಿಮ್ಮ ಮನೇಲಿ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಎಣ್ಣೆನ ಬಿಸಿ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗೋವರೆಗೂ ಈ ಥರ ಹಲಸಿನಕಾಯಿ ಕ್ಯೂಬ್ಸ್ನ ಮಿಕ್ಸರ್ ಒಳಗಡೆ ಹಾಕಿ ಈ ಥರ ಕಲಿಸ್ಕೊಳ್ಳಿ. ಆಮೇಲೆ ಬಿಸಿಯಾಗಿರೋ ಎಣ್ಣೆಯಲ್ಲಿ ಕರೆದ್ರೆ ಈ ಥರ ನಾನ್ ವೆಜ್ ಅಷ್ಟೇ ಟೇಸ್ಟ್ ಕೊಡುವಂಥ ರುಚಿ ರುಚಿಯಾದ ಕಬಾಬ್ ರೆಡಿ.
ಹೊಸ ಹೊಸ ರೆಸಿಪಿಗಳು ಹಾಗೂ ಬ್ಯೂಟಿ ಟಿಪ್ಸ್ಗಳು ಮತ್ತು ಸ್ಕಿನ್ ಕೇರ್ ಬಗ್ಗೆ ಯಾವುದೇ ಥರ ಮಾಹಿತಿ ಬೇಕು ಅಂತ ಅಂದ್ರೂ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಸ್ಟಾರ್ ಬ್ಯೂಟಿ ವರ್ಲ್ಡ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್.